ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆಯ ದಾರಿಯಲ್ಲಿ ಕನಸುಗಳು ಚೆಲ್ಲಿರಲಿ, ನಿನ್ನೆಲ್ಲ ಕನಸಿನಲ್ಲಿ ನಮ್ಮ ಹರಕೆ ತುಂಬಿರಲಿ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ಮೊದಲನೇದಾಗಿ ಎಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಅವ್ರು ನನ್ನ ಮೇಲೆ ಇಟ್ಟಿರೋವಂಥ ಪ್ರೀತಿ ವಿಶ್ವಾಸ ಇರ್ಬೋದು. ಯಾಕೆಂದರೆ ನಾನು ಯಾವುದೇ ಥರ ಎಲೆಕ್ಟೆಡ್ ಬಾಡಿ ಆಗಿಲ್ಲ, ನಾನು ಯಾವುದೇ ಥರ ಕಾರ್ಪೊರೇಟರ್ ಆಗಿದ್ದವರಲ್ಲ, ಏನೂ ಅಲ್ಲ. ಬಟ್ ಆದರೂ ಕೂಡ ಒಂದು ಸ್ನೇಹಿತ ಅಂತ ತಿಳಿದು ನನ್ನನ್ನು ಬಂದು ಎಲ್ಲರೂ ಒಂದು ಪ್ರೀತಿ ವಿಶ್ವಾಸದಿಂದ ನನ್ನ ಎಲ್ಲರೂ ಬಂದು ನನ್ನ ಒಂದು ಆಶೀರ್ವಾದ ಮಾಡುವಂಥದ್ದು ಇವತ್ತು ಪ್ರತಿ ವರ್ಷ ಮಾಡ್ತಾರೆ. ಅವರೆಲ್ರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋಕ್ಕೆ ಇಷ್ಟಪಡ್ತೀನಿ.
ಸರ್, ಹಾಗೆ ಇನ್ನೇನು ಜಿ ಬಿ ಎ ಆಗ್ತಿದೆ. ಸೊ ಐದು ಭಾಗಗಳಾಗಿ ಬೆಂಗಳೂರನ್ನ ವಿಂಗಡಣೆ ಮಾಡಿದ್ದಾರೆ. ಸೊ ಇದ್ರ ಬಗ್ಗೆ ತಮ್ಮ ಒಂದು ಅಭಿಪ್ರಾಯ sir?
So G B A ಮಾಡಿದ್ದಾರೆ. ಈಗ ಜಿ ಬಿ ಎ ಮಾಡಿ ಹೊಸ್ದಾಗಿ ನಮ್ಮದೆಲ್ಲ ಸೌತ್ಗೆ ಸೇರಿದೆ ಅಂತ ಹೇಳ್ತಾ ಇದ್ದಾರೆ. ಅದು ಇನ್ನೂ ಏನಾಗುತ್ತೆ ಅಂತ ಗೊತ್ತಿಲ್ಲ. ಯಾಕೆಂದರೆ ಇನ್ನೂ ಅದ್ರ ಬಗ್ಗೆ ಎಲ್ಲ ಸುಮಾರು ಬೇರೆ ಎರಡು ಒಂದೊಂದು ಕ್ಷೇತ್ರನ ಎರಡೆರಡು B B M P G B ಎಗೆ ಹಾಕಿರೋ ಅಂಥದ್ದೆಲ್ಲ ಆಗಿದೆ.
ಹೌದಾ?
ಅದಿನ್ನೂ ಕೋರ್ಟ್ಗೆ ಹೋಗಿದ್ದಾರೆ, ಅದಿನ್ನೂ ತೀರ್ಮಾನ ಆಗಬೇಕು. ಇನ್ನೂ ಏನು ಅದೇನು ಫೈನಲ್ ಅಲ್ಲ, ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ ನೋಡಿಕೊಂಡು ತೀರ್ಮಾನ ಮಾಡೋಣ.
ಸರ್, ಇನ್ನೇನು ಆಲ್ರೆಡಿ ಎಲ್ಲ ವೋಟರ್ಸ್ ಪರಿಶೀಲನೆ ಕೂಡ ಎಲ್ಲ ಶುರು.
ನಾನು ಸಜ್ಜಾಗೇ ಇದ್ದೀನಿ ಸರ್, ಚುನಾವಣೆ ಬರಲಿಲ್ಲ, ಹತ್ತು ವರ್ಷದಿಂದ ನಾನು ಸಜ್ಜಾಗೇ ಇದ್ದೀನಿ.
ಮತ್ತೆ
ಚುನಾವಣೆ ಮಾಡೋಕ್ಕೆ ಮಾಡಿದ ದಿನ ನಾವು ರೆಡಿ ಇರ್ತೀನಿ.
ಸರ್, ಇವಾಗ ಇಪ್ಪತ್ತರಿಂದ ಇಪ್ಪತ್ತು.
ಅದೇ ಸುಮಾರು ನೂರ ಮುಂಚೆ ಒನ್ ನೈಂಟಿ ಏಯ್ಟ್ ವಾರ್ಡ್ ಇತ್ತು, ಟೂ ಫಾರ್ಟಿ ತ್ರೀ ಮಾಡಬೇಕು ಅಂತ ಹೋದ್ರು. ಈಗೇನೋ ಐನೂರು ವಾರ್ಡ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಐದು ಐನೂರು ಐನೂರು ಆಡ್ ಮಾಡಿದ್ರೆ
ಬಟ್ ಕಷ್ಟ ಸರ್ ಇವತ್ತಿನ ಗೌರ್ಮೆಂಟಲ್ಲಿ ರೋಡು. ಇವತ್ತು ನೀವು ಬ ನನ್ನ ಪ್ರಕಾರ ನೀವು ನೋಡಿರ್ಬೋದು ಯಾವ ಥರ ರಸ್ತೆಗಳಿದ್ದಾವೆ, ಯಾವ ಥರ ಗುಂಡಿಗಳಿದ್ದಾವೆ. ಇವತ್ತು ಜನಗಳ ಕಷ್ಟ ಏನೋ, ಜನಗಳಿಗೆ ಯಾವ ಥರ ತೆರಿಗೆ ಹಾಕ್ತಾ ಇದ್ದಾರೆ ಎಲ್ಲ ಗೊತ್ತಿರೋವಂಥ ವಿಚಾರ. ಇವತ್ತು ತೆರಿಗೆಗಳನ್ನ ನಾವು ಎಲ್ಲ ಜನಗಳಿಗೆ ಒಂದಕ್ಕೆ ನಾಲ್ಕಷ್ಟು ಹಾಕಿ ಇವತ್ತೆಲ್ಲೂ ಕೂಡ ಒಂದು ರಸ್ತೆ ಗುಂಡಿ ಕೂಡ ಮುಚ್ಚಕ್ಕಾಗ್ತಾ ಇಲ್ಲ. ಎಲ್ಲ ಕಡೆ ತುಂಬ ರಸ್ತೆಗಳು ಎಲ್ಲೋದ್ರೂ ಹಳ್ಳ ಕೊಳ್ಳಗಳು, ಆ ಥರ ಪರಿಸ್ಥಿತಿ ಇದೆ. ಆ ಥರ ಪರಿಸ್ಥಿತಿ ಇರೋವಾಗ ನೋಡಬೇಕಲ್ಲ ಏನು ಮಾಡ್ತಾರೆ ಅಂತ. ಇವರು ಚುನಾವಣೆ ಮಾಡಿ ಡೆವಲಪ್ಮೆಂಟ್ ಮಾಡೋದು ಎಲ್ಲಿಂದ ಇರುತ್ತೆ? ಫಸ್ಟು ಅಭಿವೃದ್ಧಿ ಮಾಡಬೇಕು, ಆಮೇಲೆ ಚುನಾವಣೆ. ಇವರು ಚುನಾವಣೆನೂ ಇಲ್ಲ, ಅಭಿವೃದ್ಧಿನೂ ಇಲ್ಲ, ಆ ಥರ ಆಗೋಗ್ಬಿಟ್ಟಿದೆ ಈ ಸರ್ಕಾರ.
ಭಾಗ್ಯಗಳ ಸರ್ಕಾರ.
ಭಾಗ್ಯಗಳ ಸರ್ಕಾರ ಆಗಿದೆ.
Thank you.
ಉಪಾಧ್ಯಕ್ಷರಾದಂಥ ಶ್ರೀಯುತ ಶಶಿಕುಮಾರ್ ಅವರ ನಲವತ್ತೈದನೇ ಹುಟ್ಟುಹಬ್ಬದ ಈ ಒಂದು ಸುಸಮಯ ಸಂದರ್ಭದಲ್ಲಿ ನಾವು ಸಂಘದ ಪರವಾಗಿ ನಮ್ಮ ಡಿ ಮುನಿರಾಜರವರ ಒಂದು ನೇತೃತ್ವದಲ್ಲಿ ಅವರಿಗೆ ಶುಭ ಹಾರೈಸಬೇಕು ಅಂದ್ಬಿಟ್ಟು ಎಲ್ಲ ಸಂಗಡಿಗರು, ಸ್ನೇಹಿತರು, ಬಂಧುಗಳು ಎಲ್ಲ ಸೇರಿ ಒಂದು ದಿವಸ ಅವರಿಗೆ ಶುಭ ಹಾರೈಸ್ತಾ ಇದ್ದೀವಿ. ದೇವರು ಅವ್ರಿಗೆ ಒಳ್ಳೆಯ ಆಯುರಾರೋಗ್ಯ ಐಶ್ವರ್ಯ ಸಂಪನ್ನ ಕಳಿಸಿ ಅವರು ಇನ್ನೂ ಮುಂದಿನ ರೀತಿಯಲ್ಲಿ ಚೆನ್ನಾಗಿ ಆರೋಗ್ಯವಂತರಾಗಿ ಎಲ್ಲರೂ ಜನಸೇವೆ ಮಾಡುವಂಥ ಶಕ್ತಿ ಭಗವಂತ ಅವ್ರಿಗೆ ನೀಡಲಿ ಅಂತ ನಾವೆಲ್ಲರೂ ಹಾರೈಸ್ತೀವಿ.
ಸರ್, ಎಲೆಕ್ಷನ್ ಚುನಾವಣೆ.
ಹುಟ್ಟುಹಬ್ಬದ ದಿನ ನಾವೇನು ವಿಶ್ ಮಾಡ್ತೀವಿ ಅವ್ರಿಗೆ ಜನ್ಮದಿನದ, ಅವ್ರಿಗೆ ಇದುವರೆಗೂ ಅಜಾತ ಶತ್ರು ಅಂತ ನಾವು ಕರಿತೀವಿ. ಒಬ್ಬ ಯುವ ನಾಯಕ ಅಜಾತ ಶತ್ರು ಅವರು. ಅವ್ರಿಗೆ ಶತ್ರು ಅನ್ನೋರೇ ಇಲ್ಲ. ಬಹಳ ವಿನಯಪೂರ್ವಕವಾದ ಸಹನೆ ಮತ್ತು ಸಾಧನೆ ಮಾಡುವಂಥ ಒಬ್ಬ ಯುವಕ ವ್ಯಕ್ತಿ. ನಾನು ದೇವರಲ್ಲಿ ನಾನು ಇಷ್ಟೇ ಪ್ರಾರ್ಥನೆ ಮಾಡೋದು, ಒಂದು ಕಡೆ ರಾಜಕೀಯ ಇರಲಿ, ಇಂಥ ಮನುಷ್ಯರೇ ಮುಂದೆ ಬರಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.